ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ. ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಯುದ್ಧ ಭೂಮಿಯಲ್ಲಿ ಅರ್ಜುನನು ತನ್ನ ಬಂಧು ಬಾಂಧವರನ್ನು ನೋಡಿ ಅವರದ ವಿನಾಶ ವಿನಾಶದ ವಿಚಾರವನ್ನು ಮಾಡಿ ಅವರ ಮೋಹಕ್ಕೆ ಒಳಗಾಗಿ ತನ್ನ ಕರ್ತವ್ಯದಿಂದ ವಿಮುಖನಾಗಿ ಯುದ್ಧವನ್ನು ಬಿಟ್ಟು ಹೋಗುವ ವಿಚಾರ ಮಾಡಿದಾಗ ಶ್ರೀಕೃಷ್ಣನು ಅವನಿಗೆ ಹೇಳ್ತಾನೆ, ಸಾವು ದೇಹಕ್ಕೆ ಹೊರತು ಆತ್ಮನಿಗಲ್ಲ. ಸಾಧಕನು ಮೋಕ್ಷಕ್ಕಾಗಿ ಭಗವದ್ ಅನುಗ್ರಹವನ್ನು ಪಡೆಯಲು, ಅದಕ್ಕೆ ಬೇಕಾದ ಜ್ಞಾನವನ್ನು ಪಡೆಯಲು ಸವರ್ಣಾಶ್ರಮೋಚಿತವಾದ ಕರ್ತವ್ಯ ಕರ್ಮಗಳನ್ನು ನಿರ್ವಹಿಸಲೇಬೇಕು. ಎಲ್ಲ ರೀತಿಯ ಸಾಧನೆಯನ್ನು ಎಲ್ಲರೂ ಮಾಡಲಾರರು. ಆದ್ದರಿಂದ ಅವರವರ ಯೋಗ್ಯತೆಗನುಸಾರವಾಗಿ ಮತ್ತು ಪ್ರಾಚೀನ ಕರ್ಮವನ್ನು ಅನುಸರಿಸಿ ಅನುಲಕ್ಷಿಸಿ ನಾನು ವಿಭಿನ್ನ ವರ್ಣದಲ್ಲಿ ಅವರನ್ನು ಹುಟ್ಟಿಸುತ್ತೇನೆ ಅಂತ ಹೇಳಿ ಶ್ರೀಕೃಷ್ಣ ಚಾತುರ್ವರ್ಣದ ವಿವರಣೆಯನ್ನು ಪ್ರಾರಂಭ ಮಾಡ್ತಾರೆ. ಚಾತುರ್ವರ್ಣದ ಬಗ್ಗೆ ಇನ್ನಷ್ಟು ವಿವರಿಸುವೇನು, ವಿವರಿಸು ಅಂತ ಹೇಳಿ ಅರ್ಜುನ ಹೇಳ್ತಾನೆ. ಆಗ ಅರ್ಜುನ ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಯಾರು ಸತ್ವಗುಣ ಪ್ರಚುರರು ಹಾಗೂ ಕಿಂಚಿತ್ ರಜೋಗುಣವುಳ್ಳವರು ಆಗಿರುವರೋ ಅಂಥವರನ್ನು ನಾನು ಬ್ರಾಹ್ಮಣರನ್ನಾಗಿ ಹುಟ್ಟಿಸುತ್ತೇನೆ. ಯಾರಲ್ಲಿ ಸತ್ವಗುಣಕ್ಕಿಂತ ಹೆಚ್ಚು ರಜೋಗುಣವಿರುತ್ತದೆಯೋ ಅವರಲ್ಲಿ ಅವರನ್ನು ಕ್ಷತ್ರಿಯರನ್ನಾಗಿ ಹುಟ್ಟಿಸುತ್ತೇನೆ. ಯಾರಲ್ಲಿ ರಜೋಗುಣದ ಜೊತೆಗೆ ತಮೋಗುಣ ಸೇರಿಕೊಂಡಿದೆ ಅವರನ್ನು ವೈಶ್ಯರನ್ನಾಗಿ ಹುಟ್ಟಿಸುತ್ತೇನೆ. ಯಾರಲ್ಲಿ ಸತ್ವಗುಣಕ್ಕಿಂತ ಹೆಚ್ಚು ರಜೋಗುಣ, ರಜೋಗುಣಕ್ಕಿಂತ ಹೆಚ್ಚು ತಮೋಗುಣ ಇರುತ್ತದೆಯೋ ಅಂಥವರನ್ನು ಶೂದ್ರರನ್ನಾಗಿ ಹುಟ್ಟಿಸುತ್ತೇನೆ. ಅಧ್ಯಯನ, ಅಧ್ಯಾಪನ, ಯಜ್ಞ ಮಾಡುವುದು, ಯಜ್ಞ ಮಾಡಿಸುವುದು, ದಾನ ಕೊಡುವುದು, ದಾನ ತೆಗೆದುಕೊಳ್ಳುವುದು ಇವು ಬ್ರಾಹ್ಮಣನ ಪ್ರಮುಖ ಕರ್ತವ್ಯವಾಗಿದೆ.
ಅಧ್ಯಯನ ಮಾಡು ಅಧ್ಯಯನ ಯಜ್ಞ ಮಾಡುವುದು, ದಾನ ಕೊಡುವುದು, ಪ್ರಜೆಗಳನ್ನು ರಕ್ಷಣೆ ಮಾಡುವುದು, ಯುದ್ಧದಲ್ಲಿ ಬೆನ್ನು ತೋರಿಸದೇ ಬರದೇ ಇರುವುದು, ವಿಷ್ಣು ಸರ್ವೋತ್ತಮ ಧರ್ಮಸ್ಥಾಪನೆ ಮಾಡುವುದು, ಧರ್ಮಕ್ಕೆ ವಿರೋಧಿಗಳಾದವರನ್ನು ದಮನ ಮಾಡುವುದು, ಸಜ್ಜನರ ರಕ್ಷಣೆ ಮಾಡುವುದು, ಇವು ಕ್ಷತ್ರಿಯರ ಕರ್ತ ಮುಖ್ಯ ಕರ್ತವ್ಯವಾಗಿದೆ. ಹೊಲದಲ್ಲಿ ಬೆಳೆ ಬೆಳೆಸುವುದು ಅಂದರೆ ಕೃಷಿ ಕಾರ್ಯ, ವ್ಯಾಪಾರ ಮಾಡುವುದು, ಗೋರಕ್ಷಣೆ ಮಾಡುವುದು, ಬಡವರಿಗೆ ಸಾಲ ಕೊಡುವುದು, ಕ್ಷತ್ರಿಯ ಮತ್ತು ಬ್ರಾಹ್ಮಣರಿಗೆ ಧನ ಸಹಾಯ ಮಾಡುವುದು, ಇವೆಲ್ಲ ವೈಶ್ಯರ ಪ್ರಮುಖ ಧರ್ಮಗಳಾಗಿವೆ. ಬ್ರಾಹ್ಮಣ ವರ್ಣದವರಿಗೆ ಆಶ್ರಮ, ಯಜ್ಞಶಾಲೆ, ಗೋಶಾಲೆಗಳನ್ನು ಕಟ್ಟಿಕೊಡುವುದು, ಕ್ಷತ್ರಿಯರಿಗೆ ಆಯುಧ ವಾಹನಗಳನ್ನು ತಯಾರಿಸಿಕೊಡುವುದು, ವೈಶ್ಯರಿಗೆ ಬೇಕಾದ ನೇಗಿಲು, ಗಾಡಿ ಇತ್ಯಾದಿಗಳನ್ನು ತಯಾರಿಸಿಕೊಡುವುದು, ಈ ಎಲ್ಲ ಕಾರ್ಯಗಳನ್ನು ಭಗವಂತನ ಸೇವೆಯೆಂದು ತಿಳಿಯುವುದು ಶೂದ್ರ ಶೂದ್ರನ ಕರ್ತವ್ಯವಾಗಿದೆ. ಆಗ ಅರ್ಜುನ ಕೇಳ್ತಾನೆ, ಈ ರೀತಿಯ ವಿಭಾಗದಿಂದ ಶ್ರೀಕೃಷ್ಣ ಮೇಲು ಕೀಳು ಎಂಬ ಭೇದ ಭಾವ ಉಂಟಾಗುವುದಿಲ್ಲವೇ ಅಂತ ಹೇಳಿ, ಇದರಿಂದ ಪರಸ್ಪರಲ್ಲಿ ದ್ವೇಷ ಬೆಳೆಯುವುದಿಲ್ಲವೇ? ಆಗ ಶ್ರೀಕೃಷ್ಣ ಹೇಳ್ತಾನೆ, ಸರ್ವಥಾ ಇಲ್ಲ. ಇಲ್ಲಿ ಮೇಲು ಕೀಳು ಎಂಬ ಭಾವನೆ ಇಲ್ಲ, ಭೇದ ಭಾವವೂ ಇಲ್ಲ. ತಿಳುವಳಿಕೆ ಉಳ್ಳವರು ಚಾತುರ್ವರ್ಣ ಸಮಾಜವನ್ನು ಸದೃಢ ಸಮಾಜವೆಂದು ಕರೀತಾರೆ. ರಾಷ್ಟ್ರವೇ ಆಗಲಿ, ಒಂದು ರಾಜ್ಯವೇ ಆಗಲಿ, ಅದು ಒಂದು ಪರಿಪೂರ್ಣ ವ್ಯಕ್ತಿ ಇದ್ದಂತೆ. ವರ್ಣಗಳು ರಾಷ್ಟ್ರಪುರುಷನ ವಿವಿಧ ಅಂಗಗಳು. ಕಾಲುಗಳು ನಡೆಯುವ ಕೆಲಸವನ್ನೇ ಮಾಡಬೇಕು, ಕೈಗಳು ಕೈಗಳಿಂದ ಮಾಡಬೇಕಾದ ಕ್ರಿಯೆಗಳನ್ನು ಮಾಡಬೇಕು, ಕಣ್ಣುಗಳು ನೋಡೋ ಕೆಲಸವನ್ನು ಮಾಡಬೇಕು, ಕಿವಿಗಳು ಕೇಳುವ ಕೆಲಸ ಮಾಡಬೇಕು, ನಾಲಿಗೆಯು ಮಾತನಾಡುವ ಕೆಲಸ ಮಾಡಬೇಕು, ಮೂಗು ಆಘ್ರಾಣದ ಕೆಲಸ ಮಾಡಬೇಕು, ಮನಸ್ಸು ಬುದ್ಧಿ ವಿಚಾರದ ಕೆಲಸ ಮಾಡಬೇಕು. ಆಗ ಅದು ಒಂದು ಪರಿಪೂರ್ಣ ಶರೀರವೆಂದೆನಿಸಿಕೊಳ್ತದೆ. ಇಲ್ಲಿ ಮೇಲು ಕೀಳು ಯಾವ ಭಾವನೆಯೂ ಇಲ್ಲ. ಎಲ್ಲ ಅಂಗಗಳು ಸೌಹಾರ್ದತೆಯಿಂದ ಇದ್ದರೆ ಒಂದು ಉತ್ತಮವಾದ ಕಾರ್ಯವಾಗುತ್ತದೆ. ಅರ್ಜುನ, ನೀನು ಕ್ಷತ್ರಿಯನು. ಯುದ್ಧ ಮಾಡಿ ದುಷ್ಟರಾದ ದುರ್ಯೋಧನಾದಿಗಳನ್ನು ನಾಶಪಡಿಸಿ ಧರ್ಮದ ರಾಜ್ಯವನ್ನು ಸ್ಥಾಪನೆ ಮಾಡಬೇಕಾಗಿದೆ. ಧರ್ಮಯುದ್ಧವು ಅನೇಕ ಪುಣ್ಯದಿಂದ ಬರುವುದು. ಪುಣ್ಯವಂತರಾದ ಕ್ಷತ್ರಿಯರಿಗೆ ಮಾತ್ರ ಧರ್ಮಯುದ್ಧವನ್ನು ಮಾಡಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುವಂತಹ ಅವಕಾಶ ಸಿಗ್ತದೆ. ಧರ್ಮಯುದ್ಧದಲ್ಲಿ ಗೆದ್ದರೆ ರಾಜ್ಯವಾಳಿ ಧರ್ಮಚಕ್ರವನ್ನು ಸಂರಕ್ಷಿಸಲು ಅನುಕೂಲ ಆಗುವುದು. ಒಂದು ವೇಳೆ ಧರ್ಮಯುದ್ಧವನ್ನು ಮಾಡುತ್ತಾ ಪ್ರಾಣ ಹೋದರೆ ಉತ್ತಮ ಸ್ವರ್ಗ ಸಿಗತ್ತೆ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ, ಯುದ್ಧ ಇದು ಹಿಂಸೆಯ ಕೆಲಸವಲ್ಲವೇ? ಹಿಂಸೆಯ ಕೆಲಸವು ಧರ್ಮವಾಗುವುದು ಹೇಗೆ? ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಒಬ್ಬ ವೈದ್ಯನು ಶರೀರದಲ್ಲಿ ಒಂದು ಭಾಗದಲ್ಲಾದ ಹುಣ್ಣನ್ನು ಕತ್ತರಿಸಿ ತೆಗೆದರೆ ಕತ್ತರಿಸುವುದು ಹಿಂಸೆ ಎಂದು ವೈದ್ಯನು ತನ್ನ ಕರ್ತವ್ಯವನ್ನು ಬಿಡಬೇಕೆ? ಅದೇ ರೀತಿ ಅದೇ ರೀತಿಯಾಗಿ ದುಷ್ಟ ಜನರು ಸಮಾಜವೆಂಬ ಸಮಾಜ ಪುರುಷನ ಶರೀರದಲ್ಲಿ ಬೆಳೆದ ಹುಣ್ಣುಗಳಂತೆ, ಕ್ಯಾನ್ಸರಿನಂತೆ. ಅವರನ್ನು ಕೊಲ್ಲುವುದು ಎಂದರೆ ಹುಣ್ಣನ್ನು ತೆಗೆದು ಶರೀರವನ್ನು ಆರೋಗ್ಯಕರವನ್ನಾಗಿ ಮಾಡಿದಂತೆ. ಶರೀರದಲ್ಲಿ ಆದ ಹುಣ್ಣನ್ನು ತೆಗೆಯದೇ ಇದ್ದರೆ ಅದು ಶರೀರವನ್ನು ಪೂರ್ತಿಯಾಗಿ ಆಕ್ರಮಿಸಿ ಆ ಶರೀರವನ್ನೇ ನಾಶಪಡಿಸುತ್ತೆ. ದುರ್ಯೋಧನ, ದುಶ್ಯಾಸನ ಅಂತಹ ದುಷ್ಟರು, ದುರ್ಯೋಧನ ದುಶ್ಯಾಸನಂತಹ ದುಷ್ಟರು ಸಜ್ಜನ ಸಮಾಜ ಪುರುಷನ ಶರೀರದಲ್ಲಿರುವ ಅಸಾಧ್ಯವಾದ ಹುಣ್ಣುಗಳು, ಅವುಗಳನ್ನು ಕತ್ತರಿಸಿ ಎಸೆಯಲೇಬೇಕು. ಆದ್ದರಿಂದ ದುಷ್ಟರ ವಿನಾಶ ಇದು ಪಾಪದ ಕೆಲಸವಲ್ಲ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ, ಕರ್ಮಗಳನ್ನು ಮಾಡುತ್ತಾ ಇರುವಂತೆ ಅವು ನಮ್ಮನ್ನು ಸಂಸಾರದಲ್ಲಿ ಕಟ್ಟು ಹಾಕುವವು. ಪುಣ್ಯದ ಕೆಲಸವನ್ನು ಮಾಡಿದರೆ ಪುಣ್ಯದ ಫಲರೂಪವಾದ ಸುಖವನ್ನು ಅನುಭವಿಸಲು ಹುಟ್ಟಿ ಬರಲೇಬೇಕು. ಕೆಟ್ಟ ಕೆಲಸ ಮಾಡಿದರೆ ನರಕಕ್ಕೆ ಹೋಗಿ ತಿರುಗಿ ಬಂದು ಪಾಪದ ಫಲಗಳಾದ ದಾರಿದ್ರ್ಯ, ರೋಗ ಇತ್ಯಾದಿಗಳನ್ನು ಅನುಭವಿಸಲು ಹುಟ್ಟಿ ಬರಬೇಕಾಗುತ್ತೆ. ಈ ರೀತಿ ಕರ್ಮಗಳು ನಮ್ಮನ್ನು ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಗಿಸುತ್ತವೆ. ಆದ್ದರಿಂದಾಗಿ ಕರ್ಮಗಳನ್ನು ಪೂರ್ತಿಯಾಗಿ ಬಿಟ್ಟು ಕರ್ಮ ಬಂಧನದಿಂದ ದೂರವಾಗಬಹುದಲ್ಲವೇ? ಆಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಶ್ವಾಸೋಚ್ಛ್ವಾಸವು ಒಂದು ಕರ್ಮ, ತಿನ್ನುವುದು ಒಂದು ಕರ್ಮ, ಮಲಗುವುದು ಒಂದು ಕರ್ಮ. ದೇಹಧಾರಿಯಾದ ವ್ಯಕ್ತಿಯು ಅಂದರೆ ಜೀವಿತರಾದ ವ್ಯಕ್ತಿಯು ಸರ್ವಕರ್ಮಗಳನ್ನು ಬಿಡಲು ಸಾಧ್ಯವೇ ಇಲ್ಲ. ಶರೀರದ ಕ್ರಿಯೆ ನಡೆಯಬೇಕಾಗಿದ್ದರೆ ಶಾರೀರಿಕ ಕ್ರಿಯೆಗಳು ಪ್ರವೃತ್ತವಾಗಲೇಬೇಕು. ಆಗ ಅರ್ಜುನ ಕೇಳ್ತಾನೆ, ಹಾಗಾದರೆ ಜೀವನಿಗೆ ಮೋಕ್ಷವು ಇಲ್ಲವೇ? ಕರ್ಮವನ್ನು ಬಿಡಲಾಗುವುದಿಲ್ಲ. ಕರ್ಮಫಲವನ್ನು ಭೋಗಿಸುವುದಕ್ಕೋಸ್ಕರ ಪುನರ್ಜನ್ಮ ಇದು ಕೆಸರಿನಿಂದಲೇ ಕೆಸರಿನಿಂದ ತೊಳೆ ಕೆಸರನ್ನು ತೊಳೆದಂತಾಗುವುದಿಲ್ಲವೇ? ಆಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಗಂಡನು ಹೆಂಡತಿಗೆ ಹಲಸಿನ ಕಾಯಿಯನ್ನು ತಂದುಕೊಟ್ಟು ಇದರಿಂದ ನಾಳೆ ರುಚಿಕರವಾದ ಪಲ್ಯ ತಯಾರಿಸು ಎಂದು ಹೇಳಿದಾಗ ಹಲಸಿನಕಾಯಿ ಹೆಚ್ಚುವುದು ಅನಿವಾರ್ಯವಾಗಿದೆ. ಅದರ ಜಿಡ್ಡು ಕೈಗೆ ಹತ್ತುವುದು ಬೇಡವಾಗಿದೆ. ಇಂತಹ ಸಂದರ್ಭದಲ್ಲಿ ಬುದ್ಧಿವಂತರಾದವರು ಕೈಗೆ ಎಣ್ಣೆಯನ್ನು ಹಚ್ಚಿಕೊಂಡು ಹಲಸಿನಕಾಯಿಯನ್ನು ಹೆಚ್ಚುವರು. ಹೆಚ್ಚುವ ಕೆಲಸವು ಮುಗಿದ ಮೇಲೆ ಕೈಗೆ ಜಿಡ್ಡು ಹತ್ತ ಮುಗಿಯಿತು, ಕೈಗೆ ಜಿಡ್ಡು ಹತ್ತಲಿಲ್ಲ. ಹಾಗೆಯೇ ಜ್ಞಾನಿಗಳು ಕರ್ಮಗಳನ್ನು, ಅಂದರೆ ಅನಿವಾರ್ಯವಾದ ವರ್ಣಾಶ್ರಮೋಚಿತ ಕರ್ಮಗಳನ್ನು ತಪ್ಪದೇ ಮಾಡುತ್ತಾರೆ. ಆದರೆ ಆ ಕರ್ಮಗಳನ್ನು ಮಾಡುವಾಗ ಯಾವುದೇ ಕರ್ಮವನ್ನು ಮಾಡಬೇಕಾದರೆ ನಾನು ಸ್ವತಂತ್ರನಲ್ಲ, ಸ್ವತಂತ್ರ ಕರ್ತೃ ಅಲ್ಲ, ಕರ್ಮ ಮಾಡಿ ಮಾಡಿಸುವನು ಶ್ರೀಹರಿ. ಆದ್ದರಿಂದ ನಾನು ಮಾಡುವ ಕರ್ಮಗಳೆಲ್ಲವೂ ಹಾಗೂ ಅವುಗಳಿಂದ ಹುಟ್ಟುವ ಫಲಗಳೆಲ್ಲವನ್ನು ಕೃಷ್ಣಾರ್ಪಣೆ ಎಂದು ಭಗವಂತನಿಗೆ ಸಮರ್ಪಿಸ್ತಾನ ಭಕ್ತ. ಈ ರೀತಿ ಭಗವದರ್ಪಣ ಬುದ್ಧಿಯಿಂದ ಕರ್ಮಗಳನ್ನು ಮಾಡಿದರೆ ಆ ಕರ್ಮಗಳ ಫಲವು ನಮಗೆ ಬಂಧಕವಾಗದೆ ಅಂತಃಕರಣ ಶುದ್ಧಿಯನ್ನು ತಂದುಕೊಟ್ಟು ಭಗವಂತನ ಬಗ್ಗೆ ತಿಳಿದುಕೊಳ್ಳಲು ಸಾಧನಗಳಾಗುವು. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತ ಪೂಜಾ ತ್ವತ್ಪ್ರಸಾದೇನ ನಾನ್ಯಥಾ ಎಂಬ ಭಾವನೆಯಿಂದ ಮಾಡಿದ ಕರ್ಮಗಳು ಭಗವಂತನ ಅನುಗ್ರಹಕ್ಕೆ ಕಾರಣವಾಗುತ್ತೆ. ಈ ರೀತಿ ನಾನು ಅಸತ್ವಂತ್ರ ಅಸ್ವತಂತ್ರನೋ ಎಂಬ ಭಾವನೆಯನ್ನು ಮನಸ್ಸಿನಲ್ಲಿ ಗಟ್ಟಿ ಮಾಡಿಕೊಂಡು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ ಆ ಪುಣ್ಯವು ಭಗವತ್ ಪ್ರಾಪ್ತಿಗೆ ಸಾಧನವಾದ ಜ್ಞಾನವನ್ನು ಪಡೆಯಲು ಸಾಧನವಾಗುತ್ತೆ. ಆಗ ಅರ್ಜುನ ಕೇಳ್ತಾನೆ, ಜ್ಞಾನ ಎಂದರೇನು? ಜ್ಞಾನ ಏಕೆ ಬೇಕು? ಯಾವ ಜ್ಞಾನವನ್ನು ಪಡೆಯಬೇಕು? ಆಗ ಶ್ರೀಕೃಷ್ಣ ಉತ್ತರಿಸುತ್ತಾನೆ, ಹೇಳ್ತಾನೆ, ಅರ್ಜುನ, ಜ್ಞಾನವೆಂದರೆ ಈ ಜಗತ್ತಿನಲ್ಲಿ ಈ ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುವುದು. ಮುಖ್ಯವಾಗಿ ಚಿತ್ರ ವಿಚಿತ್ರವಾದ ಈ ಜಗತ್ತನ್ನು ರಚಿಸಿದವರು ಯಾರು? ಇದನ್ನು ಪಾಲಿಸುತ್ತಿರುವವರು ಯಾರು? ಇದನ್ನು ಉಪಸಂಹರಿಸುವರು ಯಾರು? ಇದನ್ನು ನಿಯಮಿಸುವರು ಯಾರು? ಚೇತನರಿಗೆ ಜ್ಞಾನವನ್ನು ಕೊಡುವವರು ಯಾರು? ಚೇತನರಿಗೆ ಅಜ್ಞಾನವನ್ನು ಕೊಡುವವರು ಯಾರು? ಚೇತನರು ಸಂಸಾರದಲ್ಲಿ ಯಾರಿಂದ ಬದ್ಧರಾಗುತ್ತಾರೆ? ಅವರಿಂದ ಅವರನ್ನು ಸಂಸಾರದಿಂದ ಮುಕ್ತಗೊಳಿಸುವರು ಯಾರು? ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳುವುದು ಜ್ಞಾನವಾಗಿದೆ. ಅರ್ಜುನ, ಈ ಜ್ಞಾನವನ್ನು ಏಕೆ ಪಡೆಯಬೇಕು?
ಆಗ ಕೇಳ್ತಾನೆ ಅರ್ಜುನ, ಈ ಜ್ಞಾನ ಏಕೆ ಪಡೆಯಬೇಕು ಅಂದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಈ ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯು ದೇಹವನ್ನು ಪಡೆದು ಸುಖವನ್ನು ಅನುಭವಿಸ್ತಾನೆ. ಅದಕ್ಕಾಗಿ ಜಗತ್ತಿನ ಅನೇಕ ವಸ್ತುಗಳ ಉಪಯೋಗವನ್ನು ಪಡೆಯುತ್ತಾನೆ, ಸಂರಕ್ಷಣೆಯನ್ನು ಪಡೆಯುತ್ತಾನೆ, ತಿಳುವಳಿಕೆಯಿಂದ ಹೆಚ್ಚಿನ ಅನುಭವವನ್ನು ಪಡೆಯುತ್ತಾನೆ, ಕೊನೆಗೆ ಎಲ್ಲ ಬಂಧನಗಳಿಂದ ಮುಕ್ತನಾಗುತ್ತಾನೆ. ಇವೆಲ್ಲವನ್ನು ಅಸಮರ್ಥನಾದ ಜೀವನು ತನಗೇ ತಾನೇ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಪ್ರತಿ ಹೆಜ್ಜೆಗೂ ಅವನಿಗೆ ಅವನಿಗಿಂತ ಶ್ರೇಷ್ಠನಾದ, ಸರ್ವಶಕ್ತಿವಂತನಾದ, ಸರ್ವತ್ರ ವ್ಯಾಪ್ತನಾದ, ಸರ್ವತಂತ್ರ ಸ್ವತಂತ್ರನಾದ ಪರಮಾತ್ಮನ ಸಹಾಯ ಬೇಕು. ಹೀಗಾಗಿ ಸೃಷ್ಟಿ ಸ್ಥಿತಿ ಲಯ ಮಾಡುವವನು, ಚೇತನರಿಗೆ ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳನ್ನು ಕೊಡುವವನು ಆ ಪರಮಾತ್ಮನೇ ಆಗಿದ್ದಾನೆ. ಆ ಭಗವಂತನ ಉಪಕಾರವನ್ನು ತಿಳಿದುಕೊಳ್ಳದಿದ್ದರೆ, ಅವನ ಉಪಕಾರಗಳನ್ನು ಸ್ಮರಿಸದಿದ್ದರೆ, ಅವನು ಮಾಡುವ ಉಪಕಾರಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸದಿದ್ದರೆ ಅವನು ಮನುಷ್ಯನಲ್ಲ, ಪಶುವಿಗಿಂತಲೂ ಕಡೆ, ಕೃತಜ್ಞ ನರಕಗಾಮಿ ಆಗ್ತಾನೆ. ಆದರೆ ಆ ಪರಮಾತ್ಮನು ಮಾಡುವ ಸಹಾಯಗಳನ್ನು ತಿಳಿದುಕೊಂಡು ಕೃತಜ್ಞತೆಯನ್ನು ಅರ್ಪಿಸಬೇಕಾಗಿದ್ದರೆ ಅವನು ಮಾಡುವ ಅನಂತ ಉಪಕಾರಗಳನ್ನು ಮೊದಲು ತಿಳಿದುಕೊಳ್ಬೇಕಾಗುತ್ತೆ. ಅವನು ಮಾಡುವ ಅನಂತ ಉಪಕಾರಗಳನ್ನು ವೇದಗಳು, ಶಾಸ್ತ್ರಗಳು ಹಾಗೂ ಜ್ಞಾನಿಗಳು ನಮಗೆ ತಿಳಿಸಿಕೊಡ್ತಾರೆ. ಅದನ್ನು ನಮಗೆ ಜ್ಞಾನಿಗಳು ತಿಳಿಸಿಕೊಡ್ತಾರೆ. ಅದಕ್ಕಾಗಿ ಭಗವದ್ ಜ್ಞಾನವನ್ನು ಪಡೆಯುವುದಕ್ಕೋಸ್ಕರ ಜ್ಞಾನಿಗಳ ಹತ್ತಿರ ಹೋಗಬೇಕು, ಅವರ ಸೇವೆಯನ್ನು ಮಾಡಬೇಕು, ಅವರ ಪ್ರೀತಿಯನ್ನು ಗಳಿಸಬೇಕು. ಅವರು ಭಗವಂತನ ಬಗ್ಗೆ ತಿಳಿ ಹೇಳಿದ ಮೇಲೆ ಬಂದ ಸಂಶಯಗಳನ್ನು ಅವರ ಮುಂದೆ ವ್ಯಕ್ತ ಮಾಡಿ ಸಕಲ ಸಂಶಯಗಳನ್ನು ದೂರ ಮಾಡಿಕೊಳ್ಬೇಕು. ಭಗವಂತನ ಅನಂತ ಮಹಿಮೆಗಳಲ್ಲಿ ಕೆಲವನ್ನಾದರೂ ಶ್ರವಣ ಮನನ ನಿಧಿ ಧ್ಯಾಸನಗಳಿಂದ ದೃಢಪಡಿಸಿಕೊಂಡು ಆ ಪರಮ ಉಪಕಾರಕನಾದ ಪರಮಾತ್ಮನ ರೂಪವನ್ನು ಚಿಂತಿಸಬೇಕು. ಅವನ ಉಪಕಾರಗಳನ್ನು ಸ್ಮರಿಸಿದಂತೆ ಆ ಪರಮಾತ್ಮನನ್ನು ನೋಡುವ ಹಂಬಲ ಹೆಚ್ಚಾಗುತ್ತದೆ. ಪರಮಾತ್ಮನಲ್ಲಿ ಪ್ರೀತಿ ಉಂಟಾಗುತ್ತದೆ. ಪರಮಾತ್ಮನು ನಮ್ಮವನು, ನಮ್ಮ ಉಪಕಾರಿ, ಅವನೇ ನಮ್ಮ ಮಿತ್ರನು ಎಂದು ಅವನಲ್ಲಿ ಪ್ರೀತಿ ಉಂಟಾಗುತ್ತದೆ.
ಈ ಪ್ರೀತಿಯ ಅಡೆತಡೆಗಳಿಲ್ಲದೆ ನಿರಂತರವಾಗಿ ಪ್ರವಾಹದಂತೆ ಮುಂದುವರೆದರೆ ಆಗ ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಅದೇ ಭಕ್ತಿ. ಈ ಭಕ್ತಿಯು ಪರಾಕಾಷ್ಠತೆಯನ್ನು ಹೊಂದಿ ಅಮಲ ಭಕ್ತಿಯಾದಾಗ ಅವನನ್ನು ನೋಡುವ, ಆ ಪರಮಾತ್ಮನನ್ನು ನೋಡುವ ಹಂಬಲ ಹೆಚ್ಚಾಗುತ್ತೆ. ಆಗ ನಮ್ಮ ಹಂಬಲದ ತೀವ್ರತೆಯನ್ನು ಕಂಡು ಆ ಪರಮಾತ್ಮನು ನಮ್ಮೆದುರಿಗೆ ಬಂದು ತನ್ನ ದರ್ಶನವನ್ನು ಕೊಡುತ್ತಾನೆ. ಅವನ ದರ್ಶನಕ್ಕೆ ಅಪರೋಕ್ಷ ಜ್ಞಾನ ಅಂತ ಕರೀತಾರೆ. ಅದೇ ಅಪರೋಕ್ಷ ಜ್ಞಾನ. ಈ ಅಪರೋಕ್ಷ ಜ್ಞಾನವಾದ ಕ್ಷಣ ಎಲ್ಲ ಅನೇಕ ಜನ್ಮದಿಂದ ಸಂಚಿತವಾದ ಪಾಪಗಳ ಹಾಗೂ ಬಂಧಕಗಳಾದ ಅನಿಷ್ಟ ಅನಿಷ್ಟದ ಪರ್ವತಗಳೆಲ್ಲ ಸುಟ್ಟು ಭಸ್ಮವಾಗುತ್ತೆ. ಆನಂತರ ಅಂದರೆ ಅಪರೋಕ್ಷ ಜ್ಞಾನವಾದ ಅನಂತ ವಾದ ನಂತರ ಮಾಡುವ ಸ್ವವರ್ಣಾಶ್ರಮೋಚಿತ ಕರ್ಮಗಳು ನಮಗೆ ಬಂಧಕವಾಗುವುದಿಲ್ಲ. ಮುಕ್ತಿಯಲ್ಲಿ ಆನಂದ ಅಭಿವೃದ್ಧಿಗೆ ಕಾರಣವಾಗುತ್ತವೆ. ಈ ರೀತಿ ಅಪರೋಕ್ಷ ಜ್ಞಾನದಿಂದ ಕರ್ಮಬಂಧನದಿಂದ ಮುಕ್ತನಾಗಿ ಜೀವಾತ್ಮನು ಶುದ್ಧವಾದ ಸ್ವರೂಪ ಆನಂದ ಸಾಗರದಲ್ಲಿ ಮಗ್ನನಾಗ್ತಾನೆ. ಇದಕ್ಕೇನೆ ಮುಕ್ತಿ ಅಂತಾರೆ. ಈ ಮುಕ್ತಿಗಾಗಿಯೇ ಪರಮಾತ್ಮನ ಪರಮಾನುಗ್ರಹವಾಗಬೇಕು. ಮುಂದೇನು ಪ್ರಶ್ನೆ ಇದೆ ಅರ್ಜುನ? ಇದ್ದರೆ ಕೇಳು ಅಂದಾಗ ಅರ್ಜುನನು ಏನನ್ನು ಕೇಳಿದ, ಕೃಷ್ಣನು ಏನನ್ನು ಉತ್ತರಿಸಿದ ಎಂಬ ವಿಚಾರಗಳನ್ನು ನಾಳಿನ ದಿವಸ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.